ಬಂಧುಗಳೇ ನಮಸ್ಕಾರ. ನಾನು ವಿಜಯಕುಮಾರ್ ಪೋಳ್, ಕೆಆರ್ಎಸ್ ಪಕ್ಷದ ರಾಯಚೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತು ನಾವು ಲಿಂಗಸೂರು ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ಇವತ್ತು ಅಹೋರಾತ್ರಿ ಧರಣಿ, ಅಹೋರಾತ್ರಿ ಧರಣಿನ ನಾವಿಲ್ಲಿ ಹಮ್ಮಿಕೊಂಡಿದೀವಿ. ಇವತ್ತಿಗೆ 6 ದಿನ ಆಯ್ತು. ಇವತ್ತಿಗೆ 6 ದಿನದಲ್ಲಿ ನಾವಿಲ್ಲಿ ಚಳಿ ಅನ್ನೋದೇ ನಮಗೇನು ಸೊಳ್ಳೆ ಗಿಳ್ಳೆ ಏನು ಏನು ಲೆಕ್ಕಿಸದೆ ಇಲ್ಲಿ ಹುಳ ಪಳ ಎಲ್ಲ ಬರ್ತಿದಾವೆ. ಅವೆಲ್ಲನ ನಾವು ಏನು ಏನು ಲೆಕ್ಕ ಇಡದೆ ಧರಣಿನ ನಾವು ಮಾಡ್ತಿದೀವಿ. ಏನಪ್ಪ ಇದು ಧರಣಿ ಅಂತ ಹೇಳಿದ್ರೆ, ನಮ್ಮ ಆಫೀಸನ್ನ ನಮ್ಮ ಲಿಂಗಸೂರು ತಾಲೂಕಿನಲ್ಲಿ ಬ್ರಿಟಿಷರ ಕಾಲದಿಂದ ಇದ್ದಂತ ಆಫೀಸಿನ ಸಿಂಧನೂರಿಗೆ ವರ್ಗಾವಣೆ ಮಾಡ್ತಿದ್ದಾರೆ. ಇಲ್ಲಿ ಕೃಷಿಗೆ ಉಪನಿರ್ದೇಶಕರ ಕಚೇರಿ ಎರಡು, ಅದನ್ನ ಸಿಂಧನೂರಿಗೆ ವರ್ಗಾವಣೆ ಮಾಡ್ತಿದ್ರು. ಅದನ್ನ ತಡೆಗಟ್ಟೋದಕ್ಕೋಸ್ಕರವಾಗಿ ಸೋಮವಾರ ದಿನದಿಂದ ನಾವಿಲ್ಲಿ ಧರಣಿಗೆ ನಾವು ಕುಂತಿದ್ದೀವಿ. ಇವತ್ತಿಗೆ 6 ದಿನ ಆಯ್ತು. ಇವತ್ತಿಗೆ ಬಹಳಷ್ಟು ಸಂಘಟನೆಗಳು ಬಂದ್ರು, ಬಹಳಷ್ಟು ಸಂಘಟನೆಗಳು ಹೋದ್ರು, ಎಲ್ಲರೂ ಬಂದ್ರು. ಬಹಳಷ್ಟು ಜನ ನೋಡಿ ನಮ್ಮೆಲ್ಲ ನಮಗೆ ನಿಮಗೆಲ್ಲ ನೀವು ಬೆಂಬಲ ಮಾಡ್ತೀವಿ, ನಿಮಗೆಲ್ಲ ನಾವೆಲ್ಲ ಸಪೋರ್ಟಿವ್ ಆಗಿರ್ತೀವಿ, ನಿಮ್ಮ ಹೋರಾಟ ಹಿಂಗೆ ಇರ್ಲಿ, ನಾವು ಅದನ್ನ ಬಿಡೋದ್ ಬೇಡ, ಎಲ್ಲ ಆಫೀಸ್ ಇಲ್ಲೇ ಇರ್ಲಿ ಅಂತೇಳಿ ಎಲ್ಲ ಎಲ್ಲ ಹೇಳಿ ಇವತ್ತು ಆಶ್ವಾಸನೆ ಕೊಟ್ಟು ಹೋದ್ರು. ನಮ್ಗೆ ಆಶ್ವಾಸನೆ ಬೇಡ, ನಮ್ಗೆ ಸರ್ಕಾರ ಕಡೆಯಿಂದ ನಮಗೆ ನಮ್ಮ ಲೆಟರ್ ಬರ್ಲಿ, ಇಲ್ಲಿ ಇಲ್ಲಿ ನಿಮ್ಮ ಆಫೀಸ್ ಇಲ್ಲಿ ಇದ್ದಿದ್ದನ್ನ ಇಲ್ಲೇ ಇಲ್ಲೇ ಇರ್ಲಿ ಅನ್ನೋದನ್ನ ನಮಗೊಂದು ಲೆಟರ್ ಬರ್ಲಿ. ಅಲ್ಲಿ ತನ ನಾವು ಹೋರಾಟನ ನಾವು ನಿಂದ್ರಿಸಂಗಿಲ್ಲ ಅಂತೇಳಿ ನಾವು ಬಂದಿದ್ದೀವಿ. ನಮಗೆ ಏನಪ್ಪಾ ಅಂತೇಳಿ ಅಧಿಕೃತವಾಗಿ ನಮಗ ಇದಾಗ್ಲಿಲ್ಲ, ನಾವು ಅಧಿಕೃತವಾಗಿ ನಮಗ ಒಂದು ಸರ್ಕಾರದಿಂದ ಒಂದು ಆದೇಶ ಬರ್ಲಿಲ್ಲಪ್ಪ ಅಂದ್ರೆ ನಾವು ನಮ್ಮ ಧರಣಿನ ನಾವು ನಿಂದ್ರಿಸಂಗಿಲ್ಲ. ಇಲ್ಲಿ ನಾವು ಧರಣಿಗೆ 6 ದಿನ ಆಯ್ತು. 6 ದಿನ ನಾವು ಕಂಟಿನ್ಯೂಸ್ ಆಗಿ ರಾತ್ರಿ ಹಗಲು ಅನ್ನೋದೇ ನಾವು ಈಗ ಚಳಿ ಅನ್ನೋದೇ ನಾವು ಇಲ್ಲಿ ಕುಂತಿದೀವಿ. ಇಲ್ಲಿ ಹುಳ ಉಪ್ಪಡಿಗಳು ಮತ್ತೆ ಹಾವುಗಳನ್ನು ಬಹಳಷ್ಟು ಬರ್ತಿದಾವೆ. ಇಲ್ಲಿ ಆಫೀಸ್ ನೀವೆಲ್ಲ ನೋಡ್ತಿರ್ಬೋದು, ಸ್ವಲ್ಪ ಕಾಡಿದ್ದಂಗಿದೆ ಇಲ್ಲಿ, ಸ್ವಲ್ಪ ಕ್ಲೀನ್ ನೀಟ್ನೆಸ್ ಇಲ್ಲ, ಎಲ್ಲ ಇಲ್ಲ. ಅದು ಇದನ್ನೆಲ್ಲ ನೋಡ್ತಾ ಇದೀವಿ. ಇಲ್ಲಿ ಯಾವ್ದು ಅಧಿಕಾರಿಗಳನ್ನು ಇಲ್ಲಿ ಯಾರು ಪ್ಯೂನಿಗಿಟ್ಟು ಏನ್ ದಿನ ಕಸ ನೋಡಂಗಿಲ್ಲ, ಏನ್ ನೋಡಂಗಿಲ್ಲ. ಅಂತದ್ರಲ್ಲಿ ಇಲ್ಲಿ ಇಲ್ಲಿ ಬಂದು ನಾವು ಟೆಂಟ್ ಹಾಕೊಂಡು ನಾವ್ ಇಲ್ಲಿ ಕುಂತಿದೀವಿ. ಮೊನ್ನೆ ಹೇಳಿದ್ರು ನಮ್ಮವರು, ಎಲ್ಲ ಎಲ್ಲ ಹಾವು ಬಂದಿತ್ತು ಇಲ್ಲಿ, ಹಾವೆಲ್ಲ ನಾವೆಲ್ಲ ರಾತ್ರಿ ಮಲ್ಕೊಂಡ ಮೇಲೆ ಹಾವು ಬಂದಿತ್ತು, ಅದನ್ನ ನೋಡಿ ನಾವು ಸೈಡಿಗೆ ಅಲ್ಲಿ ದಬ್ಬಿದೀವಿ, ಇದಾಯ್ತು ಅಂತೇಳಿ ಹೇಳಿದ್ರು. ಆಮೇಲೆ ಇಲ್ಲಿ ನಾವು ಇದರಲ್ಲಿ ನಾವು ಆರೋಗ್ಯ ಈ ವಿಚಾರದಾಗ ನೋಡಿದ್ರೆ ಇಲ್ಲಿ ಚಳಿ ನಿಮಗೆ ಇತ್ತೀಚೆಗೆ ಒಂದ್ ನಿಮಿಷ, ಇತ್ತೀಚೆಗೆ ಬಹಳಷ್ಟು ಚಳಿ ಹೆಚ್ಚಿಗೆ ಆಗಿದೆ. ಅದನ್ನ ನಾವು ಸ್ಟ್ರೈಕಿಗೆ ಕುಂತೀವಿ ಅಂತೇಳಿ ಇಲ್ಲಿಗೆ ಇಲ್ಲಿದ್ದಂತ ಸರ್ಕಾರಿ ಆಸ್ಪತ್ರೆ ಅವರಿಗೂ ಗೊತ್ತು, ಒಂದು ಸ್ಟ್ರೈಕಿಗೆ ಇಷ್ಟು ಜನ ಕುಂತಾರಪ್ಪ, ಇಷ್ಟು ಜನ ರೈತರು ಕುಂತಾರಪ್ಪ ಅಂತೇಳಿ ಅವ್ರಿಗೆ ಏನಾದ್ರೂ ಒಂದು ಇದು ಮಾಡಬೇಕು, ವ್ಯವಸ್ಥೆನ ಮಾಡಬೇಕು, ಒಂದು ಒಂದು ಎಮರ್ಜೆನ್ಸಿ ಆಗಿ ಒಂದು ಆಂಬ್ಯುಲೆನ್ಸ್ ಆದ್ರೂ ಅವ್ರ ಹತ್ರ ಹೋಗಿ ನಿಂದ್ರಿಸಬೇಕು. ಏನಾದ್ರೂ ಹಾಗೆ ಅನಾಹುತಕರ ಘಟನೆ ಆದ್ರೆ ಒಂದು ಆಂಬ್ಯುಲೆನ್ಸ್ ಆದ್ರೂ ಅವರಿಗೆ ಎಮರ್ಜೆನ್ಸಿ ಆಗಿ ಇರ್ಬೇಕು ಅನ್ನೋದನ್ನ ಅವ್ರು ಇಲ್ಲಿ ಯಾವ್ದು ನಮ್ಗೆ ಯಾವ್ದನ್ನು ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ ಗೌರ್ಮೆಂಟ್ ಆಫೀಸ್ ಹಾಸ್ಪಿಟಲ್ ಕಡೆಯಿಂದ. ಮತ್ತೆ ಇಲ್ಲಿ ಪೊಲೀಸರ ವ್ಯವಸ್ಥೆ ಇಲ್ಲಿ 6 ದಿನ ಆಯ್ತು, ನಾವ್ ಬೆಳಿಗ್ಗೆ ಆಯ್ತು ರಾತ್ರಿ ಆಯ್ತು ಎಲ್ಲ ನಾವು ಮಾಡ್ತಾ ಇದ್ದೀವಿ. ಪೊಲೀಸ್ ಅವರು ಇದುವರೆಗೂ ಒಬ್ರು ಬಂದು ನಮಗೆ ನಾವು ನಮ್ ಸ್ಟ್ರೈಕ್ ಹೆಂಗ್ ನಡೀತಿದೆ, ಏನ್ ಮಾಡ್ತಿದೆ, ನಮಗೆ ನಮ್ಮ ಸುರಕ್ಷತೆಗಾಗಿ ಇದಕ್ಕಾಗಿ ಒಬ್ರು ಯಾರಂದ್ರೆ ಒಬ್ರು PCಗೆ ಆಯ್ತು, ಒಬ್ರು ಕಾನ್ಸ್ಟೇಬಲ್ ಆಯ್ತು, ಇಲ್ಲ ಒಬ್ರು ಹೋಮ್ ಗಾರ್ಡಿಗೆ ಆದ್ರೂ ಆಯ್ತು, ನಾನು ನಮ್ ಜೊತೆಗೆ ಇಲ್ಲಿ ಬಿಡ್ಬೇಕಿತ್ತು. ಆದ್ರೆ ಅವ್ರು ಬಿಟ್ಟಿಲ್ಲ.
ಇದಕ್ಕೆ ಏನ್ ಅರ್ಥ ಅಂತೇಳಿ ನಾವೇನ್ ಇಲ್ಲಿ ಲೆಕ್ಕನೇ ಇಲ್ವಾ ಅವರಿಗೆ ಏನಂತೇಳಿ ಇಲ್ಲಿ ಆಡಳಿತ, ತಾಲೂಕಾ ಆಡಳಿತ, ಪೊಲೀಸರಿಗೆ ಮತ್ತೆ ಆಸ್ಪತ್ರೆಯವರಿಗೆ ಮತ್ತೆ ಪುರಸಭೆಯವರಿಗೆ ಏನ್ ನಾವು ಲೆಕ್ಕನೇ ಇಲ್ಲ ಅಂತೇಳಿ, ನಾವು ಹೋರಾಟ ಮಾಡೋರ್ ಲೆಕ್ಕನೇ ಇಲ್ಲ ಇಲ್ಲ ಅನ್ನಂಗ್ ಮಾಡ್ತಿದ್ದಾರೆ. ಏನಿದು ಅನ್ನೋದನ್ನ ನಮಗೆ ಗೊತ್ತಾಗ್ತಿಲ್ಲ. ಮುಂದಿನ ದಿನಮಾನಗಳಲ್ಲಿ ಇದು ಬರೀ ಹೋರಾಟ ಇಲ್ಲಿ ನಾವು ಕೂಡೋದು ಒಂದೇ ಆಗಲ್ಲ. ಮುಂದಿನ ದಿನಮಾನಗಳಲ್ಲಿ ಇದ್ರದ್ದು ನಾಳೆಲಿಂದ ಇದನ್ನ ನಮ್ದು ಹೋರಾಟದ ರೂಪರೇಷೆನೆ ಚೇಂಜ್ ಆಗ್ತದೆ. ಒಂದೊಂದ್ ದಿನ ಒಂದೊಂದು ಅಭಿಯಾನಗಳನ್ನ ನಾವು ಹಾಕೊಂಡ್ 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 ಹೋರಾಟಗಳನ್ನ ಇಲ್ಲಿ ಉಗ್ರ ಹೋರಾಟಗಳನ್ನ ಹಾಕೊಂತ ಹೋಗ್ತದೆ. ಇದಕ್ಕೆ ಸರ್ಕಾರ ಎಚ್ಕೊಂಡು ನಮಗೆ ನಮ್ಮ ನಮ್ಮ ಆಫೀಸನ್ನ ನಮ್ಮ ತಾಲೂಕಿನಲ್ಲಿ ಉಳಿಯುವಂತದನ್ನ ಮಾಡಬೇಕು ನೀವೆಲ್ಲ. ಮುಂದಿನ ದಿನಮಾನಗಳಲ್ಲಿ ಈ ಉಗ್ರ ಹೋರಾಟ ನಾವು ಮಾಡ್ಲಾರ್ದಂಗ ತಡೆಗಟ್ಟೋದು ನಿಮ್ ಕೈಯಲ್ಲಿದೆ. ನೀವು ಅದನ್ನ ನೋಡ್ಕೊಂಡು ನೀವೇನ್ ನಿರ್ಧಾರ ಮಾಡ್ತೀರಿ, ಯೋಚನೆ ಮಾಡಿ ನಿರ್ಧಾರ ಮಾಡಿ ಅಂತೇಳಿ ನಾವು ಸರ್ಕಾರಕ್ಕೆ ನಾವು ಇಷ್ಟು ಕೇಳ್ಕೊಂತ ಇದೀವಿ ನಾವೆಲ್ಲರ ಕಡೆಯಿಂದ. ಈಗ ನಮ್ಮ ಜಿಲ್ಲಾ ರೈತ ಘಟಕದ ಅಧ್ಯಕ್ಷರು ಮಾತಾಡ್ತಾರೆ. ಒಂದ್ ನಿಮಿಷ.